Hello everyone. Please subscribe to A nine News Bijapur.
ಇಲ್ಲ, ಇವತ್ತು ಹತ್ತು ವರ್ಷ ಅದು ಜನಸಂಖ್ಯೆ ಸರಿ ಇಲ್ಲ, ಅದಿಲ್ಲ ಅಂತ ಹೇಳಿ ಸಣ್ಣ ಪುಟ್ಟ ತಕರಾರುಗಳನ್ನು ತೆಗೆದು ಆ ಜಾತಿ ಗಣತಿ ವರದಿ ಅದು ಅನುಷ್ಠಾನಕ್ಕೆ ಬರ್ದೇ ಇರುವಂಗೆ ಮಾಡಿದ್ದಾರೆ. ಈಗ ನಾವು ಮತ್ತೆ ಜಾತಿ ಗಣತಿಯನ್ನ ಮಾಡ್ಬೇಕಾಗಿದೆ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಈ ಜಾತಿ ಗಣತಿಯಿಂದ ಬರೀ ಜನಸಂಖ್ಯೆ ಮಾತ್ರ ಗೊತ್ತಾಗೋದಿಲ್ಲ. ಜಾತಿ ಗಣತಿಯ ವರದಿಯ ಅಂತಿಮ ಉದ್ದೇಶ ಏನಪ್ಪಾ ಅಂತಂತಂದ್ರೆ ಹಿಂದುಳಿದ ವರ್ಗದವ್ರಿಗೆ ಆ ಅವಕಾಶಗಳು ಹೆಚ್ಚಿಗೆ ಕೊಡ್ಬೇಕು ಅಂತ ಹೇಳಿ. ಆ ಜಾತಿ ಗಣತಿಯ ವರದಿ ಏನಪ್ಪಾ ಇತ್ತು ಅಂತಂತಂದ್ರೆ ಹಿಂದುಳಿದ ವರ್ಗದವ್ರು ಬಹುಸಂಖ್ಯಾತರಿದ್ದಾರೆ, ನಾವು ಐವತ್ ಪರ್ಸೆಂಟ್ ಗಿಂತ ಜಾಸ್ತಿ ಇದ್ದೀವಿ, ಮುಸ್ಲಿಮ್ರು ಸೇರ್ಸ್ಕೊಂಡ್ರೆ ಹತ್ರ ಹತ್ರ ಎಪ್ಪತ್ತೈದು ಪರ್ಸೆಂಟ್ ಬರ್ತೀವಿ, ಆದ್ರೆ ಅವಕಾಶಗಳು ಮಾತ್ರ ನಮ್ಮ ಸಮಾಜದಲ್ಲಿ ಕಮ್ಮಿ ಇದೆ, ಜನಸಂಖ್ಯೆಗೆ ಅನುಗುಣವಾಗಿ ನಮ್ಗೆ ಅವಕಾಶಗಳು ಸಿಗ್ತಾ ಇಲ್ಲ, ಹಾಗಾಗಿ ಮೀಸಲಾತಿಯನ್ನ ಜಾಸ್ತಿ ಮಾಡ್ಬೇಕು ಅಂತ ಹೇಳಿ. ಇವತ್ತು ನಮ್ಗೆ ಇಪ್ಪತ್ತೇಳು ಪರ್ಸೆಂಟ್ ಹಿಂದುಳಿದವರಿಗೆ ಮೀಸಲಾತಿ ಇದೆ. ಆದ್ರೆ ಇದೇನಾದ್ರೂ ಬಂದಿದ್ದಿದ್ರೆ ಅದು ಮೂವತ್ತೆರಡು ಪರ್ಸೆಂಟ್ ಆಗುತ್ತೆ ಹಿಂದುಳಿದ ಹಿಂದುಳಿದ ವರ್ಗದವ್ರಿಗೆ. ಮತ್ತೆ ಕೇವಲ ಒಂದು ಸಮುದಾಯದವ್ರಿಗೆಲ್ಲ, ಬರೀ ಕುರುಬ ಸಮುದಾಯದವ್ರಿಗೋ ಅಥವಾ ಇನ್ಯಾವುದೋ ಹಿಂದುಳಿದ ವರ್ಗದವ್ರಿಗೆ ಮಾತ್ರ ಸಿಗ್ತಿರ್ಲಿಲ್ಲ. ಒಕ್ಕಲಿಗರಾಗ್ಲಿ, ಲಿಂಗಾಯತರಾಗಿರ್ಲಿ, ಪ್ರಬಲ ವರ್ಗದವರಾಗಿದ್ರು ಕೂಡ ಅವರು ಕೂಡ ಹಿಂದುಳಿದ ವರ್ಗದವ್ರಿಗೆ ಬರ್ತಾರೆ. ಅವರು ಕೂಡ ನಮ್ಮ ಧರ್ಮ ಅವ್ರನ್ನ ಶೂದ್ರಂತಲೇ ಕಾಣೋದು. ಸೊ ಹಾಗಾಗಿ ಅವರು ಕೂಡ ಹಿಂದುಳಿದ ವರ್ಗದವ್ರಿಗೆ ಬರ್ತಾರೆ. ಅವ್ರಿಗೂ ಕೂಡ ನಾವು ಮೀಸಲಾತಿ ಹೆಚ್ಚಳ ಮಾಡ್ತಿದ್ವಿ, ಅವ್ರಿಗೂ ಕೂಡ ಆರ್ ಪರ್ಸೆಂಟ್ ಜಾಸ್ತಿ ಆಗ್ತಿತ್ತು, ತ್ರೀ ಎ ತ್ರೀ ಬಿ ಎರಡಕ್ಕೂ ಸೇರಿಸಿ. ಕಳೆದ ಬಿಜೆಪಿ ಸರ್ಕಾರ ಅವರಿಗೆ ಮುಸ್ಲಿಮ್ರ ತೆಗೆಸ್ಕೊಂಡು ಎರಡ್ ಪರ್ಸೆಂಟ್ ಎರಡ್ ಪರ್ಸೆಂಟ್ ಎರಡ್ ಪರ್ಸೆಂಟ್ ಎರಡ್ ಪರ್ಸೆಂಟ್ ಕೊಡ್ತಿತ್ತು. ಆದ್ರೆ ನಾವು ಅವ್ರಿಗೆ ಮೂರ್ ಪರ್ಸೆಂಟ್, ಇಬ್ಬರಿಗೂ ತಲಾ ಮೂರ್ ಪರ್ಸೆಂಟ್ ಕೊಟ್ಟು ಆರ್ ಪರ್ಸೆಂಟ್ ಮಾಡ್ತಿದ್ವಿ. ಆದ್ರೂ ಕೂಡ ಮೀಸಲಾತಿನ ಹೆಚ್ಚಳನ ಜಾರಿಗೆ ತರಲಿಲ್ಲ. ಮತ್ತೆ ವ್ಯವಸ್ಥೆ ಹೇಗಿದೆ ನೀವು ತಿಳ್ಕೋಬೇಕು. ಇವತ್ತು ನಾವೇನಾದ್ರೂ ಮೀಸಲಾತಿ ಜಾಸ್ತಿ ಮಾಡ್ತೀವಿ ಹಿಂದುಳಿದ ವರ್ಗದವರಿಗೆ ಅಂತಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಬಿಟ್ಟಿದೆ, ಐವತ್ ಪರ್ಸೆಂಟ್ ಮೀಸಲಾತಿ ನಾವು ಗಿಂತ ಜಾಸ್ತಿ ಕೊಡಕ್ಕಾಗಲ್ಲ ಅಂತ ಹೇಳಿ ಎಲ್ಲರೂ ಸಬೂಬ್ ಕೊಡ್ತಾರೆ. ಅದೇ ಮುಂದ ಮುಂದುವರೆದ ಜಾತಿಗಳಿಗೆ ಇ ಡಬ್ಲ್ಯೂ ಎಸ್ ಅಂತ ಹೇಳಿ ಆರ್ಥಿಕವಾಗಿ ಹಿಂದುಳಿದಿರುವಂತ ಮುಂದುವರೆದ ಜಾತಿಗಳಿಗೆ ನಾವು ನಿಮ್ಗೆ ಯಾರು ಹಿಂದುಳಿದ ವರ್ಗದವರಾಗ್ಲಿ ದಲಿತರಾಗ್ಲಿ ಸಿಗೋದಿಲ್ಲ. ಅದೇ ರೀತಿ ಮಾಧ್ಯಮದಲ್ಲಿ ನೋಡಿ, ಮಾಧ್ಯಮದಲ್ಲಿ ನೀವು ನೋಡಿದ್ರೆ ಅಲ್ಲೂ ಕೂಡ ಕೆಲವರಿಗೆ ಪ್ರಾಬಲ್ಯ ಇರುತ್ತೆ. ಸೊ ಹಾಗಾಗಿ ಆಯಕಟ್ಟಿನ ಜಾಗದಲ್ಲಿ ಈಗಲೂ ಕೂಡ ಪ್ರಬಲವಾಗಿ ಯಾರು ಮುಂದುವರೆದ ವರ್ಗದವರು ಇರ್ತಾರೆ ಐತಿಹಾಸಿಕವಾಗಿ, ಅವರೇ ಕೂಡ ಇನ್ನೂ ಕೂಡ ಆ ಆಯಕಟ್ಟಿನ ಜಾಗದಲ್ಲಿ ಇದ್ದು ಅಧಿಕಾರನ ನಿಯಂತ್ರಣ ಮಾಡ್ತಾ ಇದ್ದಾರೆ. ನಮ್ಮ ಹಕ್ಕುಗಳು ನಮ್ಗೆ ಇನ್ನೂ ನಾವು ಪೂರ್ತಿಯಾಗಿ ಸಿಕ್ಕೋದಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಇದನ್ನ ಹಿಂದುಳಿದ ವರ್ಗದವ್ರು ಅರ್ಥ ಅರ್ತ್ಕೋಬೇಕು, ಸಂಘಟಿತರಾಗ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಯಾವುದೇ ಒಂದು ಸಮುದಾಯ ಸಮಾಜದಲ್ಲಿ ಮುಂದುವರಿಬೇಕು ಅಂತಂತಂದ್ರೆ ಕೊಟ್ಟ ಮೂಲ ಮಂತ್ರ ಅಂತಂದ್ರೆ ಮೂರೇ. ಮೊದಲು ಶಿಕ್ಷಣ, ಸಂಘಟನೆ, ಹೋರಾಟ. ಫಸ್ಟ್ ಶಿಕ್ಷಣ ಪಡ್ಕೊಂಡ್ರೆ ನಾವು ನಮ್ಮನ್ನ ನಾವು ಆ ಶಕ್- ಸಶಕ್ತರನ್ನಾಗಿ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಶಿಕ್ಷಣ ಪಡ್ಕೊಂಡ್ರೆ ನಾವು ಒಳ್ಳೆ ಸ್ಥಾನಕ್ಕೂ ಬರ್ಬೋದು, ಆ, ಸಮಾಜದ ಬಗ್ಗೆ ಅರಿವನ್ನು ಪ- ಪಡ್ಕೋಬಹುದು, ನಂತರ ಸಂಘಟಿತರನ್ನು ಮಾಡ್ಕೋಬಹುದು, ನಂತರ ನಮ್ಮ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ಬೇಕು, ಮೊ- ಹೋರಾಟ ಮಾಡೋಕ್ಕೂ ಸಾಧ್ಯ ಆಗುತ್ತೆ. ಹಾಗಾಗಿ ಶಿಕ್ಷಣ ಬಹಳ ಮುಖ್ಯ. ಆ ಕೆಲಸ ನಾವೆಲ್ಲರೂ ಹಿಂದುಳಿದ ವರ್ಗದವ್ರು ಮಾಡ್ಬೇಕು. ನಂತರ ಆ, ಶಿಕ್ಷ ಇವಾಗ ಆ, ಉದಾಹರಣೆ ಹೇಳಬೇಕು ಅಂತಂದ್ರೆ ಇವಾಗ ಜಾತಿ ಗಣತಿ ನಾವು ಸೋಶಿಯೋ ಎಕನಾಮಿಕ್ ಸರ್ವೆ ಮಾಡಿಸಿದ್ವಿ ಹತ್ತು ವರ್ಷಗಳ ಹಿಂದೆನೆ. ಕಾಂತರಾಜು ಅವರು ವರದಿಯನ್ನು ಕೊಟ್ಟಿದ್ರು. ಸಿದ್ದರಾಮಯ್ಯ ಅವರು ಕಳೆದ ಬಾರಿ ಮುಖ್ಯಮಂತ್ರಿಗಳಾಗಿದ್ದಾಗ ಈ ಜಾತಿ ಗಣತಿ ಮತ್ತೆ ಸೋಶಿಯೋ ಎಕನಾಮಿಕ್ ಸರ್ವೆ ಸರ್ವೆನ ಮಾಡಿಸಿ ಯಾವ್ಯಾವ ವರ್ಗದವರು ಸಮಾಜದಲ್ಲಿ ಎಷ್ಟು ಯಾವ್ಯಾವ ಸ್ಥಾನದಲ್ಲಿದ್ದಾರೆ, ಎಷ್ಟು ಜನಸಂಖ್ಯೆ ಇದೆ, ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಅವ್ರ ಅಭಿವೃದ್ಧಿ ಆಗಿದಾರಾ ಇಲ್ವಾ, ಅವ್ರ ಸಾಮಾಜಿಕ ಸ್ಥಿತಿ ಏನು, ಆರ್ಥಿಕ ಸ್ಥಿತಿಗತಿ ಏನು, ಶೈಕ್ಷಣಿಕ ಸ್ಥಿತಿಗತಿ ಏನು, ಇದನ್ನೆಲ್ಲ ಕೂಡ ಅಧ್ಯಯನ ಮಾಡಿ ವರದಿಯನ್ನು ಕೊಟ್ಟಿದ್ದಾರೆ. ಇವತ್ತು ಆ ವರದಿ ಬಿಡುಗಡೆ ಆಗಿದ್ದು ಜಾರಿ ಆಗಿದ್ದಿದ್ರೆ ಇವತ್ತು ಹಿಂದುಳಿದ ವರ್ಗದವರಿಗೆ ಒಂದು ಶಕ್ತಿ ಬಂದಿರ್ತಿತ್ತು. ಯಾರು ಹಿಂದುಳಿದ ವರ್ಗ ಬಹಳ ವರ್ಷಗಳಿಂದ ಹಿಂದುಳಿದಿದ್ದಾರೆ ಅವ್ರಿಗೆಲ್ಲ ಮತ್ತೆ ಹೆಚ್ಚು ಮೀಸಲಾತಿ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇತ್ತು. ಆದ್ರೆ ಇವತ್ತು ಏನಾಗಿದೆಪ್ಪ ಅಂತಂತಂದ್ರೆ ಹಿಂದೂ ಆ ಜಾತಿ ಗಣತಿಯನ್ನ ಕೆಲವು ವರ್ಗದವರು ಪ್ರಬಲವಾಗಿ ವಿರೋಧ ಮಾಡಿದ್ರಿಂದ.
ಇವತ್ತು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಯತೀಂದ್ರ ಸಿದ್ದರಾಮಯ್ಯ ಮಾಡಿ ಇವತ್ತು ಸಿದ್ದರಾ ಯತೀಂದ್ರ ಸಿದ್ದರಾಮಯ್ಯನವರನ್ನ ಇವತ್ತು ನಿಮ್ಮೆಲ್ಲರ ಪರವಾಗಿ ಸುಸ್ವಾಗತ.
ಇನ್ಯಾರಣ್ಣ ಇನ್ನೊಂದು
ಬಿಡು ಪರವಾಗಿಲ್ಲ. ಅಯ್ಯೋ.
ಸರ್, ಮೊಬೈಲ್ ಹಿಂದೆ ತಗೊಳ್ಳಿ.
ಹೊಸ ಕೈನ.
ಅಣ್ಣ.